ಇವರು ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಷ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇವತ್ತು ಇನ್ನೂ ಬುದ್ಧಿ ಅಂದ್ರೆ ನಮ್ಮ ಮನುಷ್ಯ ಇಟ್ಟೆ ಹೋಗ್ತಾನೆ ಜನರಿಂತ್ರ ದೂರ ಹೋಗ್ತಾರ ಎಲ್ಲರಂತರೂ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರ ನೋಡಿ ನಾವು ಭಾಳ ಜನ ನೋಡೀವಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನೆ ಹೋಗ್ತಾರೆ ಇವರು ಹೋಗ್ತಾರೆ ಅವರು ಹೋಗ್ತಾರ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದು ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮ್ಮದೂ ಮುಗಿತೈತಿ ಅದು ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಒಂದು ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವನು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಂಥವ್ರು ಇವರೆಲ್ಲ ಅಂಥವ್ರ ಬಗ್ಗೆ ಇಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿಯೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಸಂಘದಲ್ಲಿ ಇಲ್ಲ ಇನ್ನೊಂದು ಸಂಘದಲ್ಲಿ ಇಲ್ಲ ಅವರಂತರೂ ಇವನ್ನ ದೂರ ಇಟ್ಬಿಟ್ರಾ ಇನ್ನು ಹತ್ರ ಕರೆಯೋದಲ್ಲ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಏನು ಸಹಾಯ ನೀವು ಸ್ಪಷ್ಟಪಡಿಸಲಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಮೊದಲಕ್ಕೆ ನಿಲ್ಲಿಸ್ಕೋ ಈ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಕಲಿಸ್ತಾರೆ ನನಗೆ ಸರಿ ಇವರು ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದನ್ನ ಇವ್ರಿಗೆ ಆಗತ್ತೆ ತಕ್ಷ ಶಿಕ್ಷೆ ಅಂತ ಹೇಳಿದ್ದೆ ಅದು ಆಗಿದೆ ಇವತ್ತು ಇನ್ನೂ ಬುದ್ಧಿ ಕಟ್ಲಿಲ್ಲ ಅಂದ್ರೆ ಮನುಷ್ಯ ಇಟ್ಟೆ ಹೋಗ್ತಾನೆ ಜನರಿಂತ್ರ ದೂರ ಹೋಗ್ತಾರೆ ಎಲ್ಲರಿಂತ್ರ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರ ನೋಡಿ ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನೆ ಹೋಗ್ತಾರೆ ಇವರು ಹೋಗ್ತಾರ ಅವರು ಹೋಗ್ತಾರೆ ನೀನು ಹೋಗ್ತೀಯಪ್ಪ ನಿನಗೂ ಒಂದು ದಿವಸ ಮುಗಿದ ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮಗೆ ನಮ್ಮದು ಮುಗಿತೈತಿ ಅಂತ ತಿಳ್ಕೊಬೇಕು ಈ ಒಬ್ಬ ಹಿರಿಯ ಜೀವಿಗೆ ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ವ್ಯಕ್ತಿ ಅವನು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದವ್ರ ಇವರೆಲ್ಲ ಅಂಥವ್ರ ಬಗ್ಗೆ ಇಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿನೇ ಅದು ಬಿಡ್ರಿ ಇವ್ರ ಸಂಸ್ಕಾರನೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಸಂಘದಲ್ಲಿ ಇಲ್ಲ ಇನ್ನೊಂದು ಸಂಘದಲ್ಲೂ ಇಲ್ಲ ಅವರಂತರೂ ಇವನ್ನ ದೂರ ಇಟ್ಬಿಟ್ರೆ ಹಾಂ ಇನ್ನು ಹತ್ರ ಕರೆಯೋದಲ್ಲ ದೂರ ಇಟ್ಬಿಟ್ರೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಏನು ಸಹಾಯ ಮಾಡಿದಾನೆ ಇವ್ನ ಸ್ಪಷ್ಟಪಡಿಸಲಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಮೊದಲಕ್ಕೆ ನಿಲ್ಲಿಸ್ಕೋ ಈ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಕಲಿಸ್ತಾರೆ ನನಗೆ ಸರಿಯಾಗಿ